ಮಾರ್ಗದರ್ಶಕರು ಆಗಿರುವ ಪರಮ ಪೂಜ್ಯ ಶ್ರೀ ಶ್ರೀ ಶಂಭುನಾಥ ಮಹಾಸ್ವಾಮೀಜಿಯವರಿಗೆ ನನ್ನ ನಮನಗಳನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರುವ ಗಣ್ಯರೇ, ಆತ್ಮೀಯ ಸಹೋದ್ಯೋಗಿ ಬಂಧುಗಳೇ, ಪ್ರೀತಿಯ ವಿದ್ಯಾರ್ಥಿಗಳೇ, ಈ ದಿನ ಸುಂದರವಾದ ಕಾರ್ಯಕ್ರಮ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಾಂಸ್ಕೃತಿಕ, ಕ್ರೀಡಾ ಮತ್ತು ಪಠ್ಯೇತರ ಚಟುವಟಿಕೆಗಳ ಸಮಾರೋಪ ಸಮಾರಂಭ. ನಮ್ಮ ಕಾಲೇಜಿನಲ್ಲಿ ಶೈಕ್ಷಣಿಕ ಬೆಳವಣಿಗೆಯ ಜೊತೆಗೆ ಸಾಂಸ್ಕೃತಿಕ, ಕ್ರೀಡೆ, ಎನ್ ಸಿ ಸಿ, ರಾಷ್ಟ್ರೀಯ ಸೇವಾ ಯೋಜನೆ, ಭಾರತ್ ಸ್ಕೌಟ್ ಮತ್ತು ಗೈಡ್ಸ್ ಹಾಗೂ ರೆಡ್ ಕ್ರಾಸ್ ಚಟುವಟಿಕೆಗಳು ಸಕ್ರಿಯವಾಗಿ ಕಾರ್ಯೋನ್ಮುಖವಾಗಿವೆ.
ಅವರು ಪ್ರೇರೇಪಿತರಾಗಿ ಒಳ್ಳೊಳ್ಳೆ ಸ್ಪರ್ಧಾತ್ಮಕ ಪರೀಕ್ಷೆ ತಗೊಂಡು ಮುಂದೆ ಬರ್ಬೋದು, ಆ ಊರಿಗೆ, ಅವರ ತಾಲೂಕಿಗೆ, ಅವರು ಓದಿದ ಸಂಸ್ಥೆಗೆ ಒಳ್ಳೆ ಹೆಸರು ತರ್ಬೋದು ಅನ್ನೋ ಎಲ್ಲೋ ಒಂದು ಸ್ವಾರ್ಥ ನಿಮ್ಮ ಮುಂದೆ ನಾನು ನಿಂತಿದ್ದೀನಿ. ಇಡೀ ಹಾಲ್ನಲ್ಲಿ ನನ್ನ ಒಂದು ಈ ಒಂದು ಮೋಟಿವೇಶನ್ ಟಾಕ್ನ ಭಾಷಣ ಅಂತ ಇಲ್ಲ. ಅದಕ್ಕೆ ನನಗೆ ಮಂಜುನಾಥ್ ಸರ್ ಫೋನ್ ಮಾಡಿ, ಸರ್ ಒಂದು ಒಂದು ಭಾಷಣ ಮಾಡಿಕೊಡಿ ಅಂದರೆ, ಭಾಷಣ ಮಾಡಲ್ಲಪ್ಪ, ಇವತ್ತಿನ ಮಕ್ಕಳು ಭಾಷಣ ಕೇಳುವಂಥ ವ್ಯವಧಾನನೂ ಇಲ್ಲ, ಅವ್ರಿಗೆ ಅಂಥ ತಾಳ್ಮೆನೂ ಇಲ್ಲ. Let us make a presentation, ಒಂದು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮಾಡೋಣ, ಆಗ್ಲಾದ್ರೂ ಅವ್ರ ಗನ್ ಅವರ ಗಮನವನ್ನು ಅಲ್ಲಿ ಕೇಂದ್ರೀಕರಿಸ್ತಾರೆ ಅಂತ ಹೇಳಿ I prepared a P P T so that ನಿಮಗೆ ನಿಮ್ಮ ನಿರೀಕ್ಷೆಗೆ ತಕ್ಕಾಗಿ ಬರಲಿ ಅಂತ.
ಹಂಗಾಗಿ ಇಲ್ಲಿ ಮುಂದಿನ ಏನು ನನಗೆ ಗೊತ್ತಿಲ್ಲ, ನಾನು ಅಂದ್ಕೊಂಡಿದ್ದೀನಿ ಮೂವತ್ತು ನಿಮಿಷ ನಲ್ವತ್ತು ನಿಮಿಷ ಮಾತಾಡೋಣ ಅಂದ್ಕೊಂಡಿದ್ದೀನಿ. ನಿಮ್ಮ ಕಾನ್ಸಂಟ್ರೇಷನ್ ಹೀಗೆ ಕೂತಿದ್ರೆ ಹೀಗೆ ಕೂತಿದ್ರೆ ಡೆಫಿನೆಟ್ಲಿ ಮಾತಾಡ್ತೀನಿ, otherwise let me stop it. ಯಾಕೆಂದರೆ ಯಾವುದನ್ನು ಒತ್ತಾಯದಲ್ಲಿ ಕೊಡೋಕ್ಕಾಗಲ್ಲ. ಹಸ್ದವ್ರಿಗೆ ಊಟ ಕೊಟ್ಟರೆ ಮಾತ್ರ ಆ ಊಟಕ್ಕೆ ಬೆಲೆ. ಈಗ ನಾನು ತುಂಬ ಕಡೆ ಹೋಗ್ತೀನಿ, ಅಕ್ರಾಸ್ ಇಂಡಿಯಾ ಹೋಗ್ತೀನಿ ಸ್ಪೀಚ್ ಕೊಡೋಕ್ಕೆ. ಅಲ್ಲಿ ಯಾಕೆಂದ್ರೆ ಕರೀತಾರೆ, ಸರ್ ನಮ್ಮ ಮಕ್ಕಳಿಗೆ ನಿಮ್ಮ ಅವಶ್ಯಕತೆ ಇದೆ ಬನ್ನಿ ಅಂತ ಕರೀತಾರೆ. ಸುಮ್ಮ ಸುಮ್ಮನೆ ಮೇಲ್ ಬಿದ್ದೆಲ್ಲ ಹೋಗಲ್ಲ. ನಮ್ಮ ವಿದ್ಯೆ ಯಾರಿಗಾದ್ರೂ ಉಪಯೋಗ ಆಗಬೇಕು ಅಂದರೆ ಆಗಲೇ ಹೇಳಿದಾಗೆ ಹಸಿವಿರಬೇಕು. ನಿಮಗೆ ಜ್ಞಾನದ ಹಸಿವಿದ್ರೆ ನನ್ನ ಈ ಒಂದು ಪ್ರೆಸೆಂಟೇಷನ್ ಡೆಫಿನೆಟ್ಲಿ ಉಪಯೋಗಕ್ಕೆ ಬರುತ್ತೆ. ಅವ್ರು ಪಿ ಯು ಸಿ ಆಗಿರಲಿ, ಡಿಗ್ರಿ ಆಗಿರಲಿ, ಬಿ ಎಡ್ ಅವರಾಗಿರಲಿ. ನಿಮಗೆ ಆಸಕ್ತಿನೇ ಇಲ್ಲ, ನಾನು ಏನೋ ಆಯ್ತೀನಿ ಬಿಡಿ ಸರ್, ನಮ್ಮ ಅಪ್ಪ ಅಮ್ಮ ಒಂದು ಎಕರೆ ಎರಡು ಎಕರೆ ಜಮೀನಿಟ್ಟ ಆಫ್ ಎಂಪ್ಲಾಯಬಲ್ ಪರ್ಸನ್ಸ್ ಅಂತ. ಏನು ಸರ್ ಹಾಗಂತಂದರೆ ಕನ್ನಡದಲ್ಲಿ ನೋಡ್ಕೊಳ್ಳಿ ಬೇಕಾದರೆ, ಆಗ್ಲಾರು ಅರ್ಥ ಆಗುತ್ತೇನೋ. ಇಂಗ್ಲೀಷ್ ಮೀಡಿಯಂ ಮಕ್ಕಳಿಗೆ ನೇರವಾಗಿ ಆದರೆ ಕನ್ನಡ ಮೀಡಿಯಮ್ ಸ್ವಲ್ಪ ಬೇಕಾಗುತ್ತೆ ಅಂತ ಹಾಕಿದ್ದೀನಿ. ಸೊ ನೀವೆಲ್ಲೂ ಹೋಗಿ ಭಾರತದಲ್ಲಿ ನಿರುದ್ಯೋಗ ಇದೆ ಸರ್ ಅಂತ ಹೇಳ್ಬೇಡಿ. ಈಗ ಭಾರತದಲ್ಲಿರೋಷ್ಟು ಉದ್ಯೋಗದ ಅವಕಾಶ ಮೋಸ್ಟ್ ಪ್ರಾಬಬಲಿ ಪ್ರಪಂಚದ ಯಾವ ದೇಶದಲ್ಲೂ ಇಲ್ಲ. With statistics I can challenge. ಯಾಕೆ ಸರ್ ಈಗ ಅಂತಿದ್ದೀರಾ, ಮತ್ತೆ ಎಲ್ಲರೂ ನಾನು ನಿರುದ್ಯೋಗಿ ನಾನು ನಿರುದ್ಯೋಗಿ ಅಂತ ಇದ್ದಾರೆ? ಅದಕ್ಕೆ ಅಲ್ಲಿ ಅರ್ಹ ಅಭ್ಯರ್ಥಿಗಳು, ಅರ್ಹ ಉದ್ಯೋಗಿಗಳು ಅಂತಿದ್ದೀನಿ. ಹಂಗೆ ಸರ್ ನಾವ್ಯಾರು ಅರ್ಹರಿಲ್ವಾ? ನೀವೆಲ್ಲ ಅರ್ಹರು. On marks card, on certificate ಮೇಲೆ ಅರ್ಹತೆ ಇದೆ ನಿಮಗೆ. You don't have additional skills. ಕೌಶಲ್ಯ ಇಲ್ಲದೆ ಇವತ್ತು ನೀವು ಯಾವ ಇಂಜಿನಿಯರಿಂಗ್, ಯಾವ ಮೆಡಿಕಲ್, ಯಾವ ಡಿಗ್ರಿ, ಯಾವ ಬಿ ಎ, ಯಾವ ಬಿ ಎಡ್, ಯಾವ ಎಮ್ ಕಾಮ್, ಯಾವ P C M B P U, nothing is going to help you without additional and required skills. ಕೌಶಲ್ಯಗಳಿಲ್ಲದೆ ನಾನು ನಾನು ಅಚೀವ್ ಮಾಡ್ತೀನಿ ಸರ್ ಜೀವನದಲ್ಲಿ ಅಂದರೆ ಆಗಲ್ಲ. Even to clear your NEET exam, to even to clear your J double E advance exam, it is very much required. Sir ನಂಗೆ ಅರ್ಥ ಆಗ್ತಿಲ್ಲ, ಇನ್ನು ಸ್ವಲ್ಪ ಮೇಕ್ it simple, ಇನ್ನೂ ಸರಳೀಕರಣಗೊಳಿಸಿ ಅಂದರೆ ವಿದ್ಯಾರ್ಥಿಗಳಿಗೆ ಬೇಕೇ ಬೇಕಾದಂಥ ಸ್ಕಿಲ್ಸ್ ಇವು. ಅಂದರೆ ಈ ಚಾಲೆಂಜ್ ಈ ಹಾಲಲ್ಲಿ ಇಷ್ಟು ಮಕ್ಕಳು, ಇಷ್ಟು ವಿದ್ಯಾರ್ಥಿಗಳಿದ್ದೀರಾ, ಇದರಲ್ಲಿ ಒಂದು ಎರಡು ಸ್ಕಿಲ್ ಇದ್ದರೆ ನನ್ನ ಪುಣ್ಯ. ಮತ್ತು ಏನು ಸರ್ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ, ನೀವು you studying according to your syllabus. ನಿಮ್ಮ ಪಠ್ಯಕ್ರಮ ಏನಿದೆ, ನಿಮ್ಮ ಉಪನ್ಯಾಸಕರು, ನಿಮ್ಮ ಪ್ರೊಫೆಸರ್ಸ್ ಏನು ಬೋಧಿಸ್ತಾ ಇದ್ದಾರೆ ಅದನ್ನು ಕಲ್ತ್ಕೊಂಡು ಆಯಾ ಟೈಮ್ಗೆ ಟೆಸ್ಟ್ ಬರೆದು ಆಯಾ ಟೈಮ್ಗೆ ಎಕ್ಸಾಮ್ ಬರೆದು ಪಾಸಾಗಿ ಹೋಗ್ತಾ ಇದ್ದೀರಾ. ನಾನು ಈಗ ಸ್ವಲ್ಪ ಹೊತ್ತಿನಲ್ಲಿ ನಮ್ಮ ಬಿ ಎಡ್ ಸರ್ ಜೊತೆ ಮಾತಾಡ್ತಾ ಇದ್ದೆ. ಅವ್ರು ಹೇಳ್ತಿದ್ರು, ಸರ್ ರಿಟೆನ್ಷನ್ ಪವರ್ ಐದರಿಂದ ಹತ್ತೇ percent sir, in ninety percent they it it goes in waste, it's go it is going in vain, ಉಪಯೋಗ ಆಗ್ತಿಲ್ಲ. ಮತ್ತು ಏನು ಸರ್ ಇಲ್ಲಿ ಏನು ಬೇಕು, ಇವೆಲ್ಲ ಇದೆಯಾ? ಸುಮ್ಮನೆ ಹಾಗೆ ನೋಡ್ಕೊಳ್ಳಿ. ನೋಡಿ ಇಲ್ಲಿ ಸುಮ್ಮನೆ ಸೆಕೆಂಡ್ ಒನ್ ನೋಡಿ, ಡೀಪ್ ವರ್ಕಿಂಗ್ ಇಲ್ಲ, ಅದು ಲಾಂಗ್ ಟರ್ಮ್ ಪ್ಲಾನಿಂಗ್ ಇಲ್ಲ. ಟೆಸ್ಟ್ ನಾಳೆ ಅಂದಾಗ ಇವತ್ತು ಸಿಲೆಬಸ್ನ ಎಷ್ಟೋ ಮಂದಿ ಫೋನಲ್ಲಿ ವಾಟ್ಸಪ್ಪಲ್ಲಿ ತರಿಸ್ಕೋತೀರಾ.
That is not possible. ನೀವು ಹಂಗೆಲ್ಲ ಅಂದ್ಕೊಂಡ್ರೆ ಆಗೋದೇ ಇಲ್ಲ. ಈಗ ನಾನು ಹೇಳ್ದಲ್ಲ, ನನ್ನ ನನ್ನ students U P S C ಅವರು ಒಂದು ಇಪ್ಪತ್ತು ಇಪ್ಪತ್ತೈದು ಜನ I A S, I P S, I R S ಈ ಥರ ಪಾಸ್ ಮಾಡ್ಕೊಂಡಿರೋರು ಇದ್ದಾರೆ. ಬಟ್ ಫ್ರ್ಯಾಂಕ್ಲಿ ಸ್ಪೀಕಿಂಗ್, ಬರೀ ಅವ್ರು ಅದನ್ನು ಮಾತ್ರ ಹೇಳಿದ್ರು. ನಾನು ಎಷ್ಟು ಜನಕ್ಕೆ ಪಾಠ ಮಾಡಿದ್ದೀನಿ ಹೇಳಿಲ್ಲ. ಸುಮಾರು ಒಂದು ಹತ್ತು ಸಾವಿರ ಜನಕ್ಕೆ ಟ್ರೈನ್ ಮಾಡಿದ್ದೀನಿ. ಅದರಲ್ಲಿ ಇಪ್ಪತ್ತೈದು ಜನ I A S ಮಾಡಿದವರು. ಯಾಕೆ ಸರ್ ಅಂದರೆ ಇದನ್ನು ಅಳವಡಿಸ್ಕೊಂಡಿದ್ದವ್ರು ಅವ್ರು ಮಾತ್ರ. ಅಥವಾ ನಾವು ಹೇಳಿದ ಮಾತನ್ನ ಕ್ವಿಕ್ಕಾಗಿ ತಗೊಂಡವ್ರು ಅವರು, ಸೀರಿಯಸ್ ಆಗಿ ತಗೊಂಡವ್ರು ಅವರು, ಫಾಲೋ ಮಾಡಿದವರು ಅವರು. ನನ್ನ ಚೇಂಬರ್ಗೆ ಬಂದಾಗ ಬಾಯಿಗೆ ಬಂದಾಗ ಬೈದು ಕಳಿಸ್ತಿದ್ದೆ, ಹಿಂಗೆಲ್ಲ ಆದ್ರೆ ಆಗಲ್ಲ, ಹೋಗಿ ಗೆಟ್ ಲಾಸ್ಟ್, ನನಗೆ ಹಿಂಗೆಲ್ಲ ಟೈಮ್ ವೇಸ್ಟ್ ಮಾಡಬೇಡ ಅಂತ. ಎಷ್ಟು ಬೈದ್ರು ಮತ್ತೆ ಪ್ರಿಪೇರ್ ಮಾಡಿಕೊಂಡು ನೋಟ್ಸ್ ಮಾಡಿಕೊಂಡು ಬಂದು ನನ್ನ ಮುಂದೆ ನಿಲ್ತಾಯಿದ್ರು. ನಾನು ಅದನ್ನು ಚೆಕ್ ಮಾಡಿ, ಇವನು ಗೈಡ್ ಮಾಡಿದ್ರೆ, ಇವಳಿಗೆ ಗೈಡ್ ಮಾಡಿದ್ರೆ ಇವಳು ದಡ ಮುಟ್ತಾಳೆ ಅಂತ ಗೊತ್ತಾಗ್ಬಿಡ್ತಿತ್ತು ನನಗೆ. ಸೊ ಒಂದು ದಿನದ ಎರಡು ದಿನದ ಆರಂಭಿಕ ಶೂರತ್ವ ಇಟ್ಕೊಂಡು ನಾನು ನೀಟ್ ಪಾಸ್ ಮಾಡ್ತೀನಿ.
ರೂಪೇಣ ಸಂಸ್ಥಿತ. ನಮಸ್ತಸ್ಯೈ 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 ನಮೋ ನಮಃ. ಪ್ರಪ್ರಥಮವಾಗಿ ಧರ್ಮಾದಿ ದೇವತೆಗಳನ್ನ ಸ್ಮರಣೆ ಮಾಡಿ ಆರಾಧ್ಯ ದೈವ ಪ್ರಾತಸ್ಮರಣೀಯ ಪರಮಪೂಜ್ಯ ಜಗದ್ಗುರು ಪದ್ಮಭೂಷಣ ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಪಾದಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡಿ ಅವರನ್ನು ದಿವ್ಯ ಕೃಪಾಶೀರ್ವಾದ ಸದಾಕಾಲ ನಮ್ಮೆಲ್ಲರ ಮೇಲೆ ಇರಲಿ ಅಂತೇಳಿ ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ, ಪ್ರಸ್ತುತ ಜಗದ್ಗುರುಗಳಾಗಿ ನಮ್ಮ ನಿಮ್ಮೆಲ್ಲರಿಗೂ ದರ್ಶನ ಆಶೀರ್ವಾದ ನೀಡಲಿಕ್ಕೆ ಬಂದಿರುವಂತಹ ಈ ಕಾರ್ಯಕ್ರಮ ದಿವ್ಯ ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಅನುಗ್ರಹ ಸಂದೇಶವನ್ನು ನೀಡಲಿ ಅಂತ ನಿಮ್ಮೆಲ್ಲರ ಪ್ರಾರ್ಥನೆಯೊಂದಿಗೆ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು ಕೂಡ ಭಕ್ತಿಪೂರ್ವಕ ಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡಿ ಈ ಒಂದು ಸಮಾರೋಪ ಸಮಾರಂಭ ಆದಿಚುಂಚನಗಿರಿ ಪ್ರಥಮ ದರ್ಜೆ ಕಾಲೇಜು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಾಂಸ್ಕೃತಿಕ, ಕ್ರೀಡಾ ಮತ್ತು ಪಠ್ಯೇತರ ಚಟುವಟಿಕೆಗಳ ಸಮಾರೋಪದ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಂಡು ಉಪಸ್ಥಿತರಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ವಿಶೇಷ ಆಹ್ವಾನಿತರಾಗಿ ಅನೇಕ ಸಮಯವನ್ನು ತೆಗೆದುಕೊಂಡು ನಿಮ್ಮೆಲ್ಲರಿಗೂ ಅನೇಕ ಒಂದು ದಿಕ್ಸೂಚಿ, ಒಂದು ಮಾರ್ಗದರ್ಶನವನ್ನು ನೀಡಿದ್ದಾರೆ ಅಂತ ನಾನಾದರೂ ಕೂಡ ಭಾವಿಸ್ಕೊಂಡು, ನಮ್ಮ ಮಹಾರಾಣಿ ಕಾಲೇಜು ಮೈಸೂರು ಸಹ ಪ್ರಾಧ್ಯಾಪಕರಾಗಿರುವ ಅಲ್ಲಿ ಸಹ ಪ್ರಾಧ್ಯಾಪಕರಾಗಿರುವಂಥ ಡಾಕ್ಟರ್ ಎಂ ಚಂದ್ರ ಅವರೇ, ಕಾಲೇಜಿನ ಪ್ರಾಂಶುಪಾಲರಾದಂತಹ ಮಂಜುನಾಥ್ ಅವರೇ, ಇನ್ನು ನಮ್ಮ ಬಿ ಎಡ್ ಕಾಲೇಜಿನ ಮತ್ತು ಬಿ ಜಿ ಎಸ್ ಕಾಲೇಜು ಎಲ್ಲ ಪ್ರಾಂಶುಪಾಲರೊಂದದವರೇ, ಶಿಕ್ಷಕ.
ಸಮಾರಂಭದ ಈ ಪವಿತ್ರ ಗಳಿಗೆಯಲ್ಲಿ ಕ್ಷೇತ್ರದ ದೇವತೆಗಳನ್ನು ಸ್ಮರಿಸಿ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಯೋಗಿ ಪದ್ಮಭೂಷಣ ಜಗದ್ಗುರು ಡಾಕ್ಟರ್ ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸ ನಮಿಸಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ನಮ್ಮ ಹಾಸನ ಮತ್ತು ಕೊಡಗು ಜಿಲ್ಲೆಗಳ ಕಾರ್ಯದರ್ಶಿಗಳಾಗಿ ಎಲ್ಲ ಶ್ರೀಮಠದ ಕಾರ್ಯಕ್ಷೇತ್ರಗಳನ್ನು, ಸೇವಾ ಕ್ಷೇತ್ರವನ್ನು ನೋಡಿಕೊಳ್ತಾ ಇರ್ತಕ್ಕಂಥ ಪ್ರೀತಿಯ ಶಂಭುನಾಥ ಸ್ವಾಮಿಗಳ ಉಪಸ್ಥಿತಿ ಇದೆ. ಇಂದಿನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಬಂದು ನೀವೆಲ್ಲರಿಗೂ ಕೂಡ ದಿಕ್ಸೂಚಿ ಭಾಷಣ ಮತ್ತು ಇನ್ಸ್ಪೈರಿಂಗ್ ಟಾಕ್ಸ್ನು ಕೂಡ ಕೊಟ್ಟಿರ್ತಕ್ಕಂಥ motivational speaker from Maharani College, Mysuru, associate professor doctor Hemachandra ಅವರನ್ನು ಕೂಡ ಮತ್ತೊಮ್ಮೆ ನೆನಪು ಮಾಡಿಕೊಂಡು, ಸಂಸ್ಥೆಯ ಪ್ರಾಂಶುಪಾಲರೇ, ಇವತ್ತು ರಾಮೇಗೌಡರು ಬರಬೇಕಾಗಿತ್ತು, ಅವ್ರು ಬರಲಿಕ್ಕಾಗಿಲ್ಲ. ಮಾಧ್ಯಮ ಬಂಧುಗಳೇ ಮತ್ತು ಪ್ರೀತಿಯ ಮಕ್ಕಳೇ, ಭಕ್ತಾದಿಗಳೇ, ಬೆಳಗಿನಿಂದ ಸುಮಾರು ಎರಡು ಗಂಟೆ ಹೊತ್ತು ಅವರ ಸ್ಪೀಚ್ ಕೇಳಿದಿರಿ, ಹೌದಾ? ಅದನ್ನು ಗಮನದಲ್ಲಿಟ್ಕೊಂಡು ಶಂಭುನಾಥ ಸ್ವಾಮಿಗಳು ಹೇಳಿದರು, ಬೇರೊಂದು ಸಂದರ್ಭದಲ್ಲಿ ಸ್ವಾಮಿಗಳು ಬರ್ತಾರೆ, ಆವಾಗ ಹೆಚ್ಚು ಮಾತನಾಡ್ತಾರೆ. ಈಗ ಊಟದ ಸಮಯ ಆಗಿರೋದ್ರಿಂದ ಬೇಗ ಹೋಗಬೇಕಾಗಿರೋದ್ರಿಂದ ನೀವೆಲ್ಲ ಸರ್ಟಿಫಿಕೇಟ್ಸ್ನ ತೆಗೆದುಕೊಂಡು ನಿಮ್ಮ ನಿಮ್ಮ ದಾರಿಯನ್ನು ಹಿಡಿದು ಹೋಗೋದಕ್ಕೂ ಮುಂಚೆ I am sure I will get you the time exclusively for two hours, the way how you have spent so gloriously with that Hemachandra doctor. Similarly, I am going to come to the college during that time. So whatever may be the topic, whatever the questions you would be having, which is uh, related to the life or related to your profession, related to the future, whatsoever may be. So if you will uh, come out with the research and invented question from inside, then we are going to have a beautiful, meaningful interaction during that time. I am aware today is not the time for me to talk because since morning I too have traveled quite a lot. At the same time, since morning you too have listened to so many words from him. Because if I start speaking too long, whatever he has uh, mentioned to you, whatever he has im- implored upon you may be diluted. Okay. So at this hour, those who are going to walk away from the institution, there may not be possible. By chance, if I delay to come over here, by then exams conduct, exams would be conducted. And there is a possibility that you would walk away and tread away, tread out from the institution with a certificate. But still, I have a responsibility. The time when you enter into that institution, I was rightly here to receive you in the name of the opening ceremony. But unfortunately, because of the paucity of the time, I couldn't make this time. ಆದರೂ ನಿಮ್ಮ ಸ್ವಾಮಿಗಳು ಹೇಳಿದಾಗ ನಾನು ನಮ್ಮ ಮಕ್ಕಳು ಹೋಗ್ತಿದ್ದಾರೆ ಅಂತ ನನಗೆ ಬೇಸರ ಆಯಿತು. ಮಕ್ಕಳೆಲ್ಲ ಹೊರಟೋಗ್ಬಿಡ್ತಾರಲ್ಲ ಅಂತ ಬೇಸರ ಆಯಿತು. ನೀವು ಮಾತ್ರ ಖುಷಿ ಖುಷಿಯಾಗಿ ಹೋಗ್ತಾ ಇದ್ದೀರಿ, ಅಪ್ಪ ಸಾಕಾಯ್ತು ಮೂರು ವರ್ಷ ಇಲ್ಲಿ ಅಂತ. ಹೌದಲ್ಲ? ಹೊರಟೋಗೋದೇನೆ ಈಸಿ, ಆದರೆ ಹೋದ್ಮೇಲೆ ಗೊತ್ತಾಗುತ್ತೆ ಯಾವುದು ಹಳೆ ಗಂಡನ ಪಾದವೇ ಗತಿ ಅಂತ.
ಹಳೆ ಗಂಡನ ಪಾದವೇ ಗತಿ ಅಂತ ಯಾಕೆ ಹಿಂಗೆ ಹೇಳ್ತೀನಿ ಗೊತ್ತಾ? ನಾವೆಲ್ಲ ಶಾಲಾ ಕಾಲೇಜುಗಳಿಗೆ ಓದಬೇಕಾದ್ರೆ ಮುಂದೆ ಹೋಗಬೇಕು ಹೋಗಬೇಕು ಅನ್ನೋ ಭರದಲ್ಲಿ ಹಿಂದಿಂದ ಬೇಗ ಎಷ್ಟು ಬೇಗ ಕಳಚ್ಕೋತೀವಪ್ಪ ಅಂತ ಖುಷಿ ಆಗ್ತಿತ್ತು. ಈಗ ಹೋದ್ಮೇಲೆ ಗೊತ್ತಾಯಿತು ಮುಂದೇನೂ ಇಲ್ಲ, ಇರೋದೇ ಹಿಂದೆ ಅಂತ. ಹೌದಲ್ಲ? ಈ ಬಾಲ್ಯ ಜೀವನದಲ್ಲಿ, ವಿದ್ಯಾರ್ಥಿ ಜೀವನಗಳಲ್ಲಿ ಕಳೆದಂಥ ನೆಲದ ಮಣ್ಣಿನ ವಾಸನೆ, ಟೀಚರ್ಸ್ಗಳು, ಅದ್ರಾಗೂ ಪ್ರೈಮರಿ ಶಾಲೆಯಲ್ಲಿ ಇರ್ತಕ್ಕಂಥ ಟೀಚರ್ಸ್ಗಳು ಎಷ್ಟೆಲ್ಲ ತುಂಬ ಪ್ರೀತಿ ಪಾತ್ರ ಆಗ್ತಾರೆ ಅಂತಂದರೆ, they are not going to be forgotten at all. You can't fade them out, you can't erase them from our memory. ಅದಕ್ಕೋಸ್ಕರ ನೀವು ಓಡ್ಲಿಕ್ಕೆ ರೆಡಿ ಇದ್ದೀರಿ, ನನಗೆ ಗೊತ್ತು.